ಹಾಯ್ ಫ್ರೆಂಡ್ಸ್, ಚಿಕ್ಕ ಕುಟುಂಬ ಚೊಕ್ಕ ಕುಟುಂಬ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ನಾ ಇವತ್ತು ಲಾಂಗ್ ವಿಡಿಯೋನ ಮಾಡ್ಲತ್ತಿಲ್ರಿ. ಯಾಕಂದ್ರೆ ಸೀರೆಗಳು ಅವ ಫ್ರೆಂಡ್ಸ್, ಸಾರಿ ಕುಚ್ಚು ಹಾಕ್ಲಕ್ಕ ಸೀರೆಗಳು ಬಂದವ್ರಿ, ಫುಲ್ ಅರ್ಜೆಂಟ್ ಅವನಿ. ಎಂದಂದ್ರೆ ನಿನ್ನೆ ನೈಟ್ ಕೊಟ್ಟರಿ, ಈಗ ಶನಿವಾರ ದಿನ ಬೇಕಂದಾರ. 4 ಸೀರೆ ಅರ್ಜೆಂಟ್ ಅವನಿ ಫ್ರೆಂಡ್ಸ್, ಅವನು ನೆಕ್ಸ್ಟ್ ಮತ್ತೆ ಕೊಡ್ಬೇಕಾಗ್ತದ್ರಿ. ಯಾಕಂದ್ರೆ ನಮ್ಮ ಆಯುಷು ಸ್ಕೂಲ್ ಸುಟ್ಟಿ ಆಗೋದು, ನಾವು ಊರಿಗೆ ಹೋಗ್ಬೇಕು ಅನ್ಕೊಂಡೀನಿ ರೀ. ಅಲ್ಲಿವರೆಗೂ ಕೊಡ್ಬೇಕ್ರಿ. ಎಷ್ಟು ಅಂದ್ರೆ 8 ಸೀರೆ ಅವನಿ ಫ್ರೆಂಡ್ಸ್, 8-9 ಸೀರೆ ಅವ ರೀ. ಅದನ್ನು ಅಷ್ಟೇ ಚಂದ ಡಿಸೈನ್ ಎಲ್ಲ ಚಂದಂದವ ರೀ. ನಾವು ಸ್ವಲ್ಪ ಗ್ರ್ಯಾಂಡ್ ಡಿಸೈನ್ ಹಾಕಬೇಕು ಅಂದ್ರೆ ಸ್ವಲ್ಪ ಲೇಟ್ ಆಗ್ತದಲ್ರಿ. ಹಂಗಂತ ಹೇಳ್ಬಿಟ್ಟು ಅರ್ಜೆಂಟ್ ಸೀರೆ ಅವನಿ, ಹಂಗಂತ ಹೇಳ್ಬಿಟ್ಟು ಲಾಂಗ್ ವಿಡಿಯೋ ಮಾಡ್ಲಕ್ಕಾಗಿಲ್ಲ ಫ್ರೆಂಡ್ಸ್. ನಾನು ಸದ್ಯಕ್ಕೆ 3 ಸಾರಿ ಕುಚ್ಚು ಹಾಕಿದ್ದೀನಿ. ಯಾವ ಥರ ಹಾಕಿದ್ದೀನಿ ಅಂಥೇಳಿ ನಿಮಗೆಲ್ಲ ತೋರಿಸಿ ವ್ಲಾಗ್ನ ಎಂಡ್ ಮಾಡ್ತೀನಿ ರೀ. ಸಣ್ಣದಾಗಿ ವಿಡಿಯೋನ ಮಾಡ್ತಿದ್ದೀನಿ ಇವತ್ತು. ವಿಡಿಯೋ ಸ್ಟಾರ್ಟ್ ಮಾಡ್ಬೇಕಂತ ಸಾರಿ, ಯಾರ್ಯಾರೆಲ್ಲ ನನ್ನ ವಿಡಿಯೋ ಹೊಸದಾಗಿ ನೋಡ್ಲತ್ತಿರಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡ್ಕೊರಿ. ಇದರಿಂದ ಏನೈತದ ಅಂದ್ರೆ ನಮ್ಮ ಮುಂದೆ ಹಾಕೋ ವಿಡಿಯೋಗಳ ನೋಟಿಫಿಕೇಷನ್ ಫಸ್ಟ್ ನಿಮಗೆ ಬರ್ತದೆ. ಇದರಿಂದ ನೀವೇ ಫಸ್ಟ್ ನನ್ನ ವಿಡಿಯೋ ನೋಡ್ಬೋದು. ನನ್ನ ಸ್ಯಾರಿ ಕುಚ್ಚು ಡಿಸೈನ್ ಯಾವ ಥರ ಹಾಕಬೇಕು, ಹೆಂಗೆ ಹೆಂಗೆ ಹಾಕಬೇಕು ಅಂತೇಳಿ ವಿಡಿಯೋ ಮಾಡಮ್ ಅಂದ್ಕೊಂಡಿನಿ ಫ್ರೆಂಡ್ಸ್. ಆದ್ರೆ ನನಗೆ ವಿಡಿಯೋ ಮಾಡ್ಲಿಕ್ಕೆ ಯಾರೂ ಇಲ್ಲ ರೀ. ಹಾಗೆ ಟ್ರೈಪೋಡ್ ಅದನಿ, ಬಟ್ ಜರ ಲೂಸ್ ಆಗಿದ್ರಿ, ಗಡಿ ಗಡಿ ಫೋನ್ ತಳಗೆ ಬೀಳತ್ತದ. ಹಂಗಂತ ಹೇಳ್ಬಿಟ್ಟು ನಾನು ಮಾಡ್ಲತ್ತಿಲ್ಲ. ನೆಕ್ಸ್ಟ್ ನಾನು ಒಂದು ಕರ್ಚಿಫಿಗೆ ಹಾಕಿ ತೋರಿಸ್ತೀನಿ ನಾನು ಡಿಸೈನ್ ಯಾವ್ಯಾವ ಥರ ಹಾಕ್ತೀನಿ, ಯಾವ ಡಿಸೈನ್ ಯಾವ ಥರ ಹಾಕಬೇಕು, ಎಷ್ಟು ಮುತ್ತು ಹಾಕಬೇಕು, ಯಾವ ಮುತ್ತು ಹಾಕಬೇಕು ಅಂತ ಹೇಳ್ಬಿಟ್ಟು. ಈಗ ಸದ್ಯಕ್ಕೆ ನಾನು ಹಾಕಿರೋ ಡಿಸೈನ್ನ ನಿಮಗೆ ತೋರಿಸ್ತೀನಿ. ಖಂಡಿತ ನಿಮಗೆಲ್ಲ ಇಷ್ಟ ಆಯ್ತದ ಫ್ರೆಂಡ್ಸ್. ಬರ್ರಿ ನೋಡಮಿ ಫ್ರೆಂಡ್ಸ್. ಬರ್ರಿ, ನಾನು ಫಸ್ಟ್ ಮದಿ ಮಗಳದು ಎಂಗೇಜ್ಮೆಂಟ್ದು ಹಾಗೆ ಮದಿ ಸೀರೆನ ಹಾಕೋದಾಗ್ಯದ್ರಿ. ನೋಡ್ರಿ, ನಾನು ನಿಮಗೆ ಜಸ್ಟ್ ಗಳಿಗೆ ಎಲ್ಲ ಮಾಡಿ ಇಕ್ಕಿದ್ದದಾನಿ ಫ್ರೆಂಡ್ಸ್. ಮತ್ತೆ ಕೆಡಿಸಿ ನಿಮಗೆ ತೋರಿಸಂದ್ರೆ ಮತ್ತೆ ಗಳಿಗೆ ಮಾಡ್ಲಕ್ಕೆ ಭಾಳ ಟೈಮ್ ತೊಗೋತದ್ರಿ. ಯಾಕಂದ್ರೆ ಈ ಬಾಕ್ಸ್ನಾಗ ಇರಪ್ಲೆ ಗಳಿಗೆ ಮಾಡ್ಬೇಕಂದ್ರೆ ಸ್ವಲ್ಪ ಲೇಟ್ ಆಗ್ತದೆ. ನೋಡಿರಿ, ಈ ಡಿಸೈನ್ ಹಾಕಿದ್ದೀನಿ ಫ್ರೆಂಡ್ಸ್ ನಾನು. ಇದು ಮದಿ ಸೀರೆ ಅದ ರೀ, ಇದು ಮ್ಯಾರೇಜ್ ಸೀರೆ ಅದನಿ. ಈ ಥರ ಡಿಸೈನ್ನ ಹಾಕಿದ್ದೀನಿ. ನಮ್ಮ ಆಯುಷನ್ ಸ್ಕೂಲ್ನು 12 ತಾರೀಕಿಂದ ಹಿಡಿದು ಎಕ್ಸಾಮ್ ಅವ್ರಿ ಅವನಿಗೆ. ಅವ್ನ ಸ್ಕೂಲ್ ಸುಟ್ಟಿ ಆಗೋದು, ಊರಿಗೆ ಹೋಗಮ್ಮ ಅನ್ಕೊಳತ್ತೀನಿ ನಾನು, ಮಮ್ಮಿ ಊರಿಗೆ. ಈಗ ನೋಡ್ರಿ, ಇದು ಎಂಗೇಜ್ಮೆಂಟ್ ಸೀರೆ ಅದನಿ ಫ್ರೆಂಡ್ಸ್. ಈ ಥರ ಹಾಕಿದ್ದೀನಿ ಡಿಸೈನು. ನೋಡ್ರಿ, ಸೀರೆ ಜಾಸ್ತಿ ಈಗ ಮ್ಯಾರೇಜ್ದು ಭಾಳ ಇಂಪಾರ್ಟೆಂಟ್ ಆಗಿರ್ತದಲ್ರಿ, ಅಂದ್ರೆ ಜಾಸ್ತಿ ಗ್ರ್ಯಾಂಡ್ ಸೀರೆ ಇರ್ತದಲ್ಲ ಮ್ಯಾರೇಜ್ದು. ಹಂಗಂತ ಹೇಳ್ಬಿಟ್ಟು ಮ್ಯಾರೇಜ್ಗೆ ಸ್ವಲ್ಪ ಗ್ರ್ಯಾಂಡಾಗೆ ಡಿಸೈನ್ ಹಾಕಿದ್ದೀನಿ. ಎಂಗೇಜ್ಮೆಂಟ್ದು ಅಷ್ಟೇ ನಾರ್ಮಲ್ ಹಾಕಿದ್ದೀನಿ. ಈಗ ನೋಡ್ರಿ, ಇದನ್ನು ಈ ಥರ ಡಿಸೈನ್ನ ಹಾಕಿದ್ದೀನಿ.
ನೋಡ್ರಿ, ಈ ಥರ ಡಿಸೈನ್ ಹಾಕಿದ್ದೀನಿ. ಯಾಕಂದ್ರೆ ನಾನು ವೈಟ್ ಬೀಡ್ಸ್ ಜಾಸ್ತಿ ಯೂಸ್ ಮಾಡಿದ್ದೀನಿ ರೀ ಇದಕ್ಕೆ. ಯಾಕಂದ್ರೆ ಈ ಸೀರೆದಾಗ ಫುಲ್ ಸಿಲ್ವರ್ ಸಿಲ್ವರ್ ಅದ, ನಿಮಗೆ ಕಾಣ್ತಿರ್ಬೋದು. ಹಂಗೆ ಅಂತ ಹೇಳ್ಬಿಟ್ಟು ವೈಟ್ ಬೀಡ್ಸ್ನ ಈ ಥರ ಯೂಸ್ ಮಾಡಿಬಿಟ್ಟು ಈ ಥರ ಕುಚ್ಚು ಹಾಕಿದ್ದೀನಿ ರೀ. Simple and grand look ಕಾಣಿಸ್ತದಲ್ಲ friends. ಇವೆಲ್ಲ ಸಾರಿ ಕುಚ್ಚು ಕಟ್ಲಕ್ಕ ಭಾಳ ಅರ್ಜೆಂಟ್ ಅವ ಅಂತ ಹೇಳ್ಬಿಟ್ಟು ನಾನು ಇವತ್ತು ಲಾಂಗ್ ವಿಡಿಯೋನ ಹಾಕ್ಲಕ್ಕೆ ಆಗ್ಲತ್ತಿಲ್ಲ ರೀ. ಹಂಗಂತ ಹೇಳ್ಬಿಟ್ಟು ಸಣ್ಣದಾಗಿ ವಿಡಿಯೋನ ಮಾಡ್ತಿದ್ದೀನಿ. ಯಾಕೆ ನಾನು ಲಾಂಗ್ ವಿಡಿಯೋ ಮಾಡ್ಲಕ್ಕೆ ಆಗಿಲ್ಲ, ಹಾಕಿಲ್ಲ ಅಂತ ಹೇಳ್ಬಿಟ್ಟು, ಸಾರಿ ಗೊಂಡೆ ಎಲ್ಲ ಕಟ್ಟವರಿ, ಅದಕ್ಕೆ ಅಂತ ಹೇಳ್ಬಿಟ್ಟು ನಾನು ಲಾಂಗ್ ವಿಡಿಯೋ ಮಾಡ್ಲಕ್ಕೆ ಆಗ್ಲತ್ತಿಲ್ಲ. ಇಷ್ಟೇ ಫ್ರೆಂಡ್ಸ್. ನಾನು ಇನ್ನೂ ಎಷ್ಟು ಅಂದ್ರೆ ಮೂರು ಹಾಕಿದ್ದೀನಲ್ರಿ, ಒಂಬತ್ತರೊಳಗೆ ಮೂರು ಕಲ್ದು ಇನ್ನೂ ಆರು ಸೀರೆಗಳು ಗೊಂಡೆ ಕಟ್ಟೋವರಿ. ಇನ್ನು ನನ್ನ ಸೀರೆಗೂ ಕಟ್ಕೊಂಬದದನಿ. ಟೈಮ್ ಇತ್ತು ಅಂದ್ರೆ ಕಟ್ಕೋತೀನಿ, ಇಲ್ಲ ಅಂದ್ರೆ ಮ್ಯಾರೇಜ್ ಮಾಡಿ ಬಂದ್ಮೇಲೆ ಕಟ್ಕೋತೀನಿ ರೀ. ನಂದೇನು ಅಷ್ಟೊಂದು ಇದು ಇರೋ ಅರ್ಜೆಂಟ್ ಇಲ್ಲ. ನನ್ನ ಮನೆಗೆ ಇರ್ತದಲ್ರಿ ನನ್ನ ಸೀರೆ, ಯಾವಾಗ ಬೇಕಾದರೂ ಕಟ್ಕೋಬೋದು. ಆದ್ರೆ ನಮಗೆ ಎನಿ ಟೈಮ್ ಗಿರಾಕಿಗಳು ಬರಬೇಕು, ಎನಿ ಟೈಮ್ ಕಸ್ಟಮರ್ಸ್ ಬರಬೇಕು ಅಂದ್ರೆ ಅವ್ರು ಹೇಳಿದ ಟೈಮಿಗೆ ಅವ್ರು ಹೇಳಿದ ಡಿಸೈನು ಪರ್ಫೆಕ್ಟಾಗಿ ನಾವು ಮಾಡಿಕೊಟ್ರೆ ನಮಗೆ ಕಸ್ಟಮರ್ ಅಂಬೋದು ಅಂತ ಬರ್ತಾರೆ ರೀ. ನೋಡಿರಿ, ಈ ಥರ ಬಂದವ ಮೂರು ಸೀರೆ ಡಿಸೈನು. ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡೀನಿ. ಪ್ಲೀಸ್ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಹಾಗೆ ಸಪೋರ್ಟ್ ಮಾಡಿರಿ. ಇವತ್ತಿನ ವಿಡಿಯೋ ಇಷ್ಟೇ ಫ್ರೆಂಡ್ಸ್.